ಸಾರಾಯಿ ಶಿಶೆಯಲಿ ನನ್ನ ದೇವಿ ಕಾಣುವಳು, ಸುಮಪಾನವೇ ಅವಳಾಗುತ್ತ ನನ್ನ ದೇಹ ಸೇರಿದಳು.
ಆ ಬಾಟ್ಲಾಗ ಯಾವ ದೇವತೆ ಕಾಣಕತ್ತಾಳೆ ನಿನಗೆ?
ಈ ಬಾಟ್ಲ್ಯಾಗ ನೋಡು ಇಲ್ಲಿ ನನ್ನ ದೇವತೆ ದೇವತೆ ಕಾಣತಾಳ.
ಹ್ಮ್. ಲೇ ಸನಿಲಿ ಏನಕ್ಕೆ ನಿನ್ ದೇವತೆ ಎಲ್ಲಿ ಐತೆ?
ಈಕಿ ಸನ್ನಿ ಲಿಯೋನ ನಮ್ಮ ಹುಡುಗಿಕೆ, ನನ್ನ ಒಬ್ಬ ಹುಡುಗಿ ಅಲ್ಲಕ್ಕೆ, ಇಡೀ ಯುವಕರ ಕಣ್ಮಣಿ ಈಕೆ.
ಹೌದಪ್ಪ. ಏ ನಿಮ್ಮವ್ನ ಯಾರು ಕುಡ್ಸ್ಯಾರ್ಲೆ ನಿನಗ? ನಾ ಕೇಳಿದ್ರೆ ಬರೀ ಯಾವಾಗಿದ್ರು ರೊಕ್ಕನೇ ಇಲ್ಲ ಅಂತಿದಿ.
ಅವ ಚಂದ್ರ ಕುಡಿಸಿದಪ್ಪ, ಒಂದ್ ಏನ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಬಂದಿದಂತ, ಅದಕ್ಕ ಫುಲ್ ಕುಡಿಸ್ಬಿಟ್ಟಾನ. ಈಗ ಬರ್ತೀನಿ ಅಂದ, ನಾ ಹೋಗಂತಡಿ.
ಲೇ ಗೃಹಲಕ್ಷ್ಮಿ ಬರೋದು ಹೆಣ್ಮಕ್ಳಿಗೆ, ಲೇ ಅವಂಗೆ ಹೆಂಗ್ ಬರುತ್ತೆ?
ಅವ ಗಣಮಗನ
ಮತ್ತೆ ಯಾರ?
ನನಗೆ ಗೊತ್ತಿಲ್ಲ. ನಿಷೇಧಾಗ ಯಾವ ಗಂಡು ಮಕ್ಳು ಯಾವ ಹೆಣ್ಮಕ್ಳು ಗೊತ್ತಾಗವಲ್ದು.
ಬಾ ಬಾ ಕೇಳಂಬಾ ಅವನು.